ನನ್ನ ಹೆಸರು ಡಾಕ್ಟರ್ ಕಾರ್ತಿಕ್ ಉಡುಪ ಅಂತ. ನಾನು ಫಿಸಿಷಿಯನ್ ಕೆ ವಿ ಸಿ ಹಾಸ್ಪಿಟ್ಲಲ್ಲಿ. ಇಲ್ಲಿ ಆಲ್ಮೋಸ್ಟ್ ಎರಡು ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ. ಮೈಸೂರಿನ ಒಂದು ವೃತ್ತಿಪರ ಡಾಕ್ಟರ್ ಕೆಲಸದಲ್ಲಿ ನಾನು ಟ್ವೆಂಟಿ ಇಯರ್ಸ್ ಇಂದ ನಿರತವಾಗಿದ್ದೇನೆ. ಇವತ್ತು ನಾವು ಇದನ್ನ ನಿಮ್ಮನ್ನೆಲ್ಲ ಕರೆದು ಮಾತಾಡಕ್ಕೆ ಅಂತ ಕೇಳ್ಕೊಂಡಾಗ ನೀವೆಲ್ಲ ಬಂದಿದ್ದೀರಾ. I am so happy ನಿಜವಾಗ್ಲು. ಯಾಕಂತಂದ್ರೆ ಎಷ್ಟೋ ಸರ್ತಿ ಮುಂಚೆನೂ ಈ ತರ ಒಂದು ಆ, ವೈದ್ಯಕೀಯ ವೃತ್ತಿಯಲ್ಲಿ ಆ, ಮಾನವೀಯತೆ ಕಮ್ಮಿ ಆಗ್ತಾ ಇದೆ ಅನ್ನುವ ವಿಷಯಗಳಿರ್ಬೋದು, ಅಥವಾ ಆಸ್ಪತ್ರೆಗಳಲ್ಲಿ ಕರುಣೆಯಿಂದ ನೋಡ್ಕೊಳ್ಳುವಂಥದ್ದು ಕಮ್ಮಿ ಆಗ್ತಾ ಇದೆ ಅನ್ನೋ- ಅನ್ನುವಂಥ ವಿಷಯ ಇವತ್ತು ಹೊಸತಲ್ಲ, ಮುಂಚೆಯಿಂದ ಬರ್ತಕ್ಕಂಥದ್ದು. ಅದನ್ನ ಡಾಕ್ಟರ ಒಂದು ಅಥವಾ ಒಂದು ಆಸ್ಪತ್ರೆಯ ಭಾಗವನ್ನ, ವಿಷಯವನ್ನ ತಿಳಿಸೋಕೆ ಹೆಚ್ಚಿನ ಸಮಯದಲ್ಲಿ ಅವಕಾಶಗಳೇ ಆಗ್ತಾ ಇರಲಿಲ್ಲ. ಯೂಟ್ಯೂಬ್ ಚಾನೆಲ್ಗಳಲ್ಲಿ ಒಂದು ವಿಷಯ ಹರಿದಾಡ್ತಾ ಇತ್ತು, ಆಲ್ಮೋಸ್ಟ್ ಎರಡು ವಾರಗಳಿಂದ ನಡೀತಾ ಇತ್ತು. ಈ ಕೆ ವಿ ಸಿ ಆಸ್ಪತ್ರೆಯಲ್ಲಿ ನಾನು ಇನ್ವಾಲ್ವ್ ಆಗಿ ಮಾಡುವಾಗ ನನಗಂತೂ ತುಂಬಾ ಬೇಜಾರಾಯ್ತು. ಯಾಕೆಂತಂದ್ರೆ ಅಲ್ಲಿ ತೋರಿಸಿರುವಂತಕ್ಕಂಥದ್ದು ನಿಜವಾಗ್ಲೂ ನಡೆದಿದ್ದೇ ಆಗಿದ್ದಲ್ಲಿ ತುಂಬಾ ಹೀನವಾಗಿರ್ತಕ್ಕಂಥ ಕೆಲಸ ನಡೆದಿದೆ ಅನ್ನುವ ತರದಲ್ಲಿ ಅಲ್ಲಿ ಬಿಂಬಿಸಲಾಗಿತ್ತು. ಸೊ ಇದನ್ನ ನೋಡಿದಾಗ ನಂಗೆ ತುಂಬಾ ಬೇಜಾರಾಯ್ತು. ನಮ್ಮ ಆಸ್ಪತ್ರೆಯ ಮುಖ್ಯಸ್ಥರೊಡನೆ ಡಾಕ್ಟರ್ ನಂದೀಶ್ ಇರ್ಬೋದು, ಡಾಕ್ಟರ್ ವೇಣುಗೋಪಾಲ್ ಸರ್ ಇರ್ಬೋದು, ಎಲ್ಲರೊಡನೆ ಆ ಒಂದು ಪರ್ಟಿಕ್ಯುಲರ್ ಕೇಸಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥ ಡಾಕ್ಟರ್ಸ್ ಇರ್ಬೋದು, ಅವ್ರನ್ನೆಲ್ಲ ಕೇಳಿದಾಗ ಆ ಬಂದಿರತಕ್ಕಂಥ ಒಂದು ಅಲಿಗೇಷನ್ ಅಥವಾ ಅಪವಾದ ಏನಿದೆ, ಅಪಪ್ರಚಾರ ಏನಿದೆ, ಅದರಲ್ಲಿ ಕೆಲವೇ ಕೆಲವು ಭಾಗಗಳು ಮಾತ್ರ ಸತ್ಯ. ಆ ಮಗು ಬಂದು ಅಡ್ಮಿಟ್ ಆಗಿದ್ದು ಸತ್ಯ, ತಲೆಗೆ ಏಟಾಗಿದ್ದು ಸತ್ಯ, ಸಿ ಟಿ ಸ್ಕ್ಯಾನ್ ಮಾಡಿದ್ದು ಸತ್ಯ. ಮತ್ತೆ ಉಳಿದಿರ್ತಕ್ಕಂಥ ಹೆಚ್ಚಿನ ವಿಷಯಗಳಲ್ಲಿ ಸತ್ಯಕ್ಕೆ ದೂರವಾದ ಮಾತುಗಳೇ ಕಾಣಿಸ್ತದೆ. ಇಡೀ ಒಂದು ಡಾಕ್ಟರ್ ಸಮುದಾಯ ಇರ್ಬೋದು, ಆಸ್ಪತ್ರೆಗಳ ಸಮುದಾಯವನ್ನೇ ನಿಂದಿಸ್ ನಿಂದಿಸ್ತಕ್ಕಂತಹ ಒಂದು ಭಾಗಗಳು ಕೂಡ ಅಲ್ಲಿ ಬಂದಿದ್ದಾರೆ. ನಮ್ಮ ಡಾಕ್ಟರ್ ನಂದೀಶ್ ಕಾಣಿಸಿದಾಗ ತುಂಬಾ ಬೇಜಾರಾಗ್ತದೆ. ಸೊ ಅದನ್ನ ನೀವು ಮಾಧ್ಯಮದ ಮುಂದೆ ತರಬೇಕು, ನಮ್ಮ ಒಂದು ಏನು ಒಪಿನಿಯನ್ ಏನಿದೆ ಅದನ್ನ ನೀವು ಮಾಧ್ಯಮದ ಎದುರುಗಡೆ ಇಡ್ಬೇಕು ಅಂತ ಕೇಳ್ಕೊಂಡು ಅವ್ರನ್ನ ಕೇಳಿದಾಗ ಇದು ಈ ಒಂದು ನಡೆಯನ್ನ ತಗೊಂಡಿದ್ದಾರೆ. ಖುಷಿ ಆಯ್ತು, ನೀವುಗಳು ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ನಿಮಗೆಲ್ಲ ಏನ್ ಅನ್ಸುತ್ತೆ? ನಿಜವಾಗ್ಲೂ ಇಷ್ಟೊಂದು ಮಾನವೀಯತೆ ಒಂದು ವೈದ್ಯಕೀಯ ವೃತ್ತಿಯಲ್ಲಿ ಕಮ್ಮಿ ಆಗಿದೆ ಅಂತ ಅನ್ಸುತ್ತೆ? ನಿಜವಾಗ್ಲೂ ಇಲ್ಲ. ಇದೆಲ್ಲ ಯಾಕಂತಂದ್ರೆ ಈ ಪರ್ಟಿಕ್ಯುಲರ್ ಕೇಸ್ ತಗೊಳ್ಳೋದಾದ್ರೆ ಇನ್ ಜನರಲ್ ನಾನು ಹೇಳಿದೆ, ಮಾನವೀಯತೆ ಅನ್ನೋದು ನಮ್ಮ ಒಂದು ರಿಲೇಟಿವ್ಸ್ಗಾದ್ರೆ ನಾವ್ ಏನ್ ಮಾಡ್ತೀವಿ, ಚಿಕಿತ್ಸೆಯನ್ನ ಬೇರೆಯವ್ರಿಗೂ ನಾವು ಕೊಡ್ತಾ ಇರ್ತೀವಿ, ಸಂವೇದನಾಶೀಲವಾಗಿನೇ ಚಿಕಿತ್ಸೆ ಮಾಡ್ತಾ ಇರ್ತೀವಿ, ಇದೆಲ್ಲ ಸತ್ಯ. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಾಗಿದೆ, ಇದನ್ನ ಹೀಗೆ ಹಾಕಿದ್ರಲ್ಲ, ಮ- ಮಗುವಿನ ಜ- ಒಂದು ರೀಲ್ಸ್ ಅಲ್ಲಂತೂ ಕೆ ವಿ ಸಿ ಅಲ್ಲಿ ಕರ್ಮಕಾಂಡ ಅಂತಕ್ಕಂತ ಹಾಕಿಬಿಟ್ಟಿದ್ದಾರೆ. ಏನು ಕರ್ಮಕಾಂಡ ಅಂತಂದ್ರೆ ಏನು, ಏನಾಗಿದೆ? ಅದನ್ನ ಸತ್ಯಾಸತ್ಯತೆಯನ್ನ ನಾವು ಪರಿಶೋಧಿಸದೇನೆ ಈ ತರ ಒಂದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವುದು ಎಷ್ಟು ಸಮಂಜಸ? ಇದರಿಂದ ಈಗ ಆಯ್ತು, ಈಗ ಅವರು ಮಗುವಿನ ತಾಯಿಗೆ ಇರ್ಬೋದು, ಅವರ ಮನೆಯವರಿಗಿರ್ಬೋದು ನೋವಾಗಿದೆ ಸರಿ. ಹಾಗೆ ಯಾವುದೇ ಕಾರಣವಿಲ್ಲದೆ ಇನ್ನೊಂದಿಷ್ಟು ಒಳ್ಳೆಯ ಡಾಕ್ಟರ್ಗಳಿಗಿರ್ಬೋದು, ಒಂದು ಸಂಸ್ಥೆಗಿರ್ಬೋದು ನೋವನ್ನು ಮಾಡೋದು ಪರ ಪೂರ್ವಾಪರಗಳನ್ನೆಲ್ಲ ಯೋಚಿಸ್ದೇನೆ ಎಷ್ಟು.
ಡಿಸ್ಟರ್ಬ್ ಆಗ್ತಿದೆ ಅಂತ ಹೇಳಿ ಹೇಳಕ್ ಹೋದಾಗ ಅವ್ರು ಆಡಿರೋ ಮಾತನ್ನ ನೀವು ವಿಡಿಯೋದಲ್ಲೂ ಎಡಿಟ್ ಮಾಡದೆ ಹಾಕಿದಾರೆ ಅವ್ರನ್ನೂ, ನೀವು ಅದನ್ನು ಕೇಳಿಸ್ಕೋಬಹುದು. ಸೊ ಜಸ್ಟ್ ಎಡಿಟ್ ಮಾಡಿ ಮಾಡಿರೋ ವಿಡಿಯೋದಲ್ಲೇ ಒಂದೆರಡು ಶಬ್ದ ನಿಮ್ಗೆ ಹಂಗೆ ಕೇಳಿಸ್ತಿದೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಫುಲ್ ಏನ್ ನಡೆದಿರ್ಬೋದು ಇಲ್ಲಿ ಅಂತ, ಅವ್ರು ಹೆಂಗ್ ಮಾತಾಡಿರ್ಬೋದು. ಓಕೆ, ಇಷ್ಟು ವಿಚಾರ ಇರ್ಬೇಕಾದ್ರೆ ನಾವು ಪೊಲೀಸ್ ಕಳಿಸ್ತೀವಿ, ಪೊಲೀಸ್ ಬಂದು ರಿಕ್ವೆಸ್ಟ್ ಮಾಡ್ತಾರೆ, ಪೊಲೀಸ್ಗೆ ಎಷ್ಟು ಅಗೇನ್ಸ್ಟ್ ಆಗಿ ಮಾತಾಡ್ತಾರೆ ಅನ್ನೋದನ್ನು ಅವ್ರ ಹತ್ರ ಫುಲ್ ವಿಡಿಯೋ ಇರುತ್ತಲ್ವಾ. ಅಂಡ್ ನಾವು C C footage completely court produce ಮಾಡಿದೀವಿ ಸರ್. Because without complaint ನಾವು ಎಲ್ಲರಿಗೂ ಸಿ ಸಿ ಫುಟೇಜ್ ಕೊಡಕ್ಕಾಗಲ್ಲ. ನಾವು ಅವಾಗ ಹೇಳಿದೀವಿ ಸಿ ಸಿ ಫುಟೇಜ್ ಇದೆ, ಸೊ ಅದನ್ನ ನಾವು ಕಂಪ್ಲೀಟ್ಲಿ ಟೂ ಡೇಸ್ ಏನೇ ನಡೀತು ಅಷ್ಟನ್ನು ನಾವು ಸಬ್ಮಿಟ್ ಮಾಡಿದೀವಿ ಕೋರ್ಟಿಗೆ.
ಅಲ್ಲಲ್ಲ, ಆಯ್ತು ಸರ್. ಈಗ
ಕೇಸ್ ಆಗ್ತಾ ಇದೀವಿ
ಅಲ್ಲಲ್ಲ ಸರ್, ಅದಕ್ಕೆ
ಯಾರ್ಯಾರ ಮೇಲೆ ಹಾಕಿದ್ದೀರಾ ಸರ್?
ಅವ್ರು ಅವ್ರೊಬ್ಬರ ಮೇಲೆ ಸರ್. Because like C, ನಮ್ಗೆ ಒಂದು ಸೋರ್ಸ್ ಎಲ್ಲಿಂದ ಬಂತು ಅಷ್ಟು ಮಾತ್ರ ಟೈಮ್, ನಮ್ಗೆ ಯಾರ ಮೇಲೆ ಡೌಟ್ ಇಲ್ಲ ಸರ್. ಅದು ಯಾರು ಬೇಕಾದ್ರೂ ಇರ್ಬೋದು ಸರ್, ನಾನೇ ಕೂಡ ಇರ್ಬೋದು ಸರ್, ನೀವೇ ಕೂಡ ಇರ್ಬೋದು ಸರ್, ಯಾರು ಬೇಕಾದ್ರೂ ಇರ್ಬೋದು. ನಮ್ಗೆ ಯಾರ ಮೇಲೆ ಇದೆ ಅದೇ ಅಂತ ಪರ್ಟಿಕ್ಯುಲರ್ ಡೌಟ್ ಏನಿಲ್ಲ. ಅಥವಾ ಆ ಲೇಡಿನೇ ಅವತ್ತಿನ ದಿನ ಎಮೋಷನಲಿ ತುಂಬಾ ಬ್ರೇಕ್ ಡೌನ್ ಆಗಿ ಮಾಡಿರಬಹುದು. ಬಟ್ ನಮ್ದು ಏನ್ ಪಾಯಿಂಟ್ ಅಂದ್ರೆ ಅದು ಒಂದು ತಿಂಗಳಾದ್ಮೇಲೆನೂ ಅದೇ ಅಗೋನಿ ಇತ್ತ, ಆ ತರ ಏನಾಗಿತ್ತು? Because ಮಗು ಇಲ್ಲಿಂದ ಚೆನ್ನಾಗಿ ನಡ್ಕೊಂಡು ಹೋಗಿದೆ. ಆ ವಿಡಿಯೋ ಮಧ್ಯಾಹ್ನ ಇಲ್ಲಿಂದ ಹೋದ್ಮೇಲೆ ವಿಡಿಯೋ ಮಾಡಿರ್ತಾರೆ ಲೇಡಿ, ಆ ವಿಡಿಯೋದಲ್ಲಿ ಆರಾಮಾಗಿ ಕೂತಿರುತ್ತೆ, ನೀವೇ ನೋಡ್ತೀರಾ ವಿಡಿಯೋದಲ್ಲಿ. ಓಕೆ, ಏನೋ ತಿಂತಾ ಇರುತ್ತೆ, ಟಿವಿ ನೋಡ್ತಾ ಇರುತ್ತೆ, ಎವ್ರಿಥಿಂಗ್ ಫೈನ್ ಆಗಿರುತ್ತೆ. ಸಿ ಸಿ ಫುಟೇಜ್ ಅಲ್ಲಿ ಇಲ್ಲಿಂದ ಮಗು ಹೆಂಗ್ ಹೋಗಿದೆ ಅಂತ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ವಿ. ಓಕೆ, ಇಷ್ಟೇ ವಿಷಯ ಇರ್ಬೇಕಾದ್ರೆ ಇಷ್ಟೊಂದು ಫ್ಯೂಮ್ ಆಗಂತ ನೆಸೆಸಿಟಿ ಏನಿತ್ತು ನಮ್ಗೆ ಗೊತ್ತಾಗ್ತಿಲ್ಲ.
ಅಲ್ಲ, ಈಗ ಇದು ಆಗ ಈಗಾಗಲೇ ಆಗಿರೋ ನಮಗೆ ಹಾನಿ ಹೆಂಗೆ ಭರಿಸ್ಕೊಳ್ಳೋದು?
ಅಂಡ್
ಅಟ್ಲೀಸ್ಟ್ ಈಗ ಈಗ ನಡೀತಾ ಇರೋ ವಿಡಿಯೋಸ್ ಅನ್ನ ಆಗ್ಲಿ ಸತ್ಯಾಸತ್ಯತೆ ತಿಳಿದ
ಸರ್
ಈಗ ಮಗು ಹೆಂಗಿದೆ ಸರ್?
ಮೇಲೆ.
ನಿಮ್ಗೇನೋ ಐಡಿಯಾ ಇದೆಯಾ?
ಸರ್ ನಾವು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಕ್ ಹೋಗ್ಲಿಲ್ಲ. ನಾವು ಆ ವಿಡಿಯೋ ನೋಡಿನೇ ತಿಳ್ಕೊಂಡಿದ್ದು ಮಗು ಚೆನ್ನಾಗಿದೆ ಅಂತ. ಪ್ಲಸ್ ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ ನಮ್ಮ ಯಾವ ಡಾಕ್ಟರ್ಸ್ ಏನ್ ಸರ್ಟಿಫಿಕೇಟ್ ಕೊಡಬೇಕು, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕೊಟ್ಟು ಕಲ್ಸಿದ್ದಾರೆ. ಅಂಡ್ ಸೆಕೆಂಡ್ ಥಿಂಗ್, ನೀವು ಹೇಳ್ದಂಗೆ ಇಲ್ಲಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಅವ್ರು ನೆಕ್ಸ್ಟ್ ಯಾವುದೋ ಒಂದು ಹಾಸ್ಪಿಟಲ್ ಹೋಗ್ಬೋದಾಗಿತ್ತು, ಅಥವಾ ಒಂದು ಕ್ಲಿನಿಕ್ ಆದ್ರೆ ಅಟ್ಲೀಸ್ಟ್ ಹೋಗ್ಬೋದಾಗಿತ್ತು, ಅದು ಹೋಗಿಲ್ಲ. ಅಂಡ್ ಇಲ್ಲಿ ಬರ್ಬೇಕಾದ್ರೆ ನಮ್ಮ ಮಗು ಬಿದ್ದಿರೋದು ಎಡದೂರ ಎಡದೂರೆ ಶ್ರೀರಂಗಪಟ್ಟಣದಲ್ಲಿ, ಅಲ್ಲಿಂದ ಸೀದಾ ಕೆ ವಿ ಸಿಗೆ ಬರ್ತಾರೆ, ಒಂದು ಕ್ಲಿನಿಕ್ಗೂ ಹೋಗಿದೆ. ಈಗ ನನ್ನ ಮಗುಗೆಲ್ಲ ಏಟ್ ಆಯ್ತು ಅಂದ್ರೆ ಮನೆ ಪಕ್ಕ ಫಸ್ಟ್ ಯಾವ್ದಿದೆ ನೋಡ್ತೀನಿ, ನಮ್ದೇ ಹಾಸ್ಪಿಟಲ್ ಇದ್ರೂ ಕೂಡ. ನಾನು ಏನಾದ್ರು ದೂರ ದೂರ ಇದ್ದಿದ್ರೆ ನಾನು ಜಸ್ಟ್ ಲೈಕ್ ಏನೋ ಮೇ ಬಿ ಇಲ್ಲಿಂದ ಸಿದ್ಧಾರ್ಥ ಇದ್ದಿರೋ ಅಲ್ಲಿಂದ ಇಲ್ಲಿಗೆ ಬರಕ್ ಮುಂಚೆ ಅಟ್ಲೀಸ್ಟ್ ಫಸ್ಟ್ ಏಡ್ ಮಾಡಕ್ಕಾದ್ರೆ ಎಲ್ಲ ಕರ್ಕೊಂಡು ಹೋಗ್ತೀನಿ. ಎಲ್ಲೂ ಹೋಗದೆ ತಲೆಯಲ್ಲಿ ಏಟ್ ಬಿದ್ದಿದೆ ಅಂತ ಹೇಳ್ತಾ ಇರೋ ಮಗುಗೆ ಕರ್ಚದ ಗಾಯಗಳಿರುತ್ತೆ, ಇಲ್ಲಿಗೆ ಸೀದಾ ಕರ್ಕೊಂಡ್ ಬರ್ತಾರೆ. ಸೊ ಇಲ್ಲೆಲ್ಲ ನೋಡಿ ಸಿ ಟಿ ಎಲ್ಲ ನಾರ್ಮಲ್ ಬಂತಮ್ಮ, ನೀವು ಕರ್ಕೊಂಡು ಹೋಗ್ಬೇಕಂದ್ರೆ ಗಾಬರಿ ಆಗ್ತಾರೆ ನೈಟ್ ಅಲ್ಲಿ. ನೈಟ್ ಆಯ್ತು ಸರ್, ನಾವು ಬೆಳಗ್ಗೆ ಕರ್ಕೊಂಡು ಹೋಗ್ತೀವಿ, ನಮ್ಗೆ ಯಾಕೋ ಒಂದ್ ಸ್ವಲ್ಪ ಇದಾಗ ಆಯ್ತು. Observation is important.
ಹಂಗಂತ ಹೇಳಿ ಯಾವ್ದು ಫೋರ್ಸ್ ಮಾಡಿಲ್ಲ, ನೀವು ಅಡ್ಮಿಟ್ ಆಗಲೇಬೇಕು ಅಂತ ನಾವು ಹೇಳಲ್ಲ. ಆಪ್ಷನ್ಸ್ ನಿಮಗೆ ಕೊಡ್ತೀವಿ. ಓಕೆ, ಏಟ್ ಆಗಿದೆ ಅಂತ ನಿಮ್ಗೆ ಡೌಟ್ ಇದೆ ಅಲ್ವಾ, ಸೊ ನೀವು ಅಡ್ಮಿಟ್ ಆಗಿ. ಓಕೆ, ಅಡ್ಮಿಟ್ ಆಗ್ತಾರೆ. ಮಿಡ್ ನೈಟ್ ಅಲ್ಲಿ ಡಾಕ್ಟರ್ನ ಕೇಳ್ತಾರೆ, ಅಲ್ಲಿರೋ ಡಾಕ್ಟರ್ನ, ಬಾಯಿ ತರ್ಚಿದೆಯಲ್ಲ, ಇನ್ನೂ ತಿನ್ನಕ್ ಆಗ್ತಿಲ್ಲಲ್ಲ ಮಗುಗೆ, ಏನೋ ಹಲ್ಲು ಏನೋ ಡ್ಯಾಮೇಜ್ ಆಗಿರ್ಬೋದಾ, ಹಂಗೇನ್ ಕಾಣಿಸ್ತಾ ಇಲ್ಲ, ಜಸ್ಟ್ ತರ್ಚಿದ ಗಾಯಗಳಿದೆ ಅಷ್ಟೇನೆ, ಬೇಕಾದ್ರೆ ಬೆಳಗ್ಗೆ ಒಂದು ಡೆಂಟಲ್ ಒಪಿನಿಯನ್ ತಗೊಳ್ಳೋಣ ಅಂತ ಹೇಳ್ತಾರೆ ಡಾಕ್ಟರ್. ಸರಿ, ಬೆಳಗ್ಗೆ ಒಂಬತ್ತು ಗಂಟೆಗೆ ಶುರು ಮಾಡ್ತಾರೆ. ಡೆಂಟಿಸ್ಟ್ ಬಂದ್ರ ಬಂದ್ರ ಅಂತ ಸಂಡೇ ಮಾರ್ನಿಂಗ್. ಇದೆಲ್ಲ ನಡೆದಿರೋದು ಫೆಬ್ರವರಿ ಫಿಫ್ಟೀನ್ ಸಿಕ್ಸ್ಟೀನ್, ನಾವೀಗ ಕೂತಿರೋದು March twenty second. Okay, so ಅದಾದ್ಮೇಲೆ ಡೆಂಟಿಸ್ಟ್ ಬರಕ್ ಸ್ವಲ್ಪ ಟೈಮ್ ಆಗತ್ತೆ ಅಂತ ಅದನ್ನ ಅಡ್ವಾಂಟೇಜ್ ತಗೊಂಡು ಅಲ್ಲಿಂದ ಶುರು ಮಾಡ್ತಾರೆ. ಅಲ್ಲಿ ಅಕ್ಕಪಕ್ಕ ವಾರ್ಡಲ್ಲಿರೋರು ಯಾವಾಗ ತಿಚ್ಚಕ್ ಶುರು ಮಾಡ್ತಾರೆ, ಅವ್ರ ತರನೇ ಪಬ್ಲಿಕ್ಗಳು, ಏನಮ್ಮ ಯಾಕಮ್ಮ ಹಿಂಗೆ ಇಷ್ಟ ಇದೆ ಅಂದಾಗ ಅವ್ರು ಅಲ್ಲಿಂದ ಕೆಳಗೆ ಬರ್ತಾರೆ. ರಿಸೆಪ್ಷನ್ ಬಂದು ಕೂಗಾಡಕ್ ಶುರು ಮಾಡ್ತಾರೆ.